Mahiti Kendra YouTube ಚಾನೆಲ್ಗೆ ಸ್ವಾಗತ. ಇತ್ತೀಚೆಗೆ ಭಾರತೀಯ ರಿಸರ್ವ್ ಬ್ಯಾಂಕ್ ಏನಿದೆಯೋ ಅನೇಕ ಬ್ಯಾಂಕ್, ಸಹಕಾರಿ ಬ್ಯಾಂಕ್ಗಳ ಪರವಾನಗಿಯನ್ನು ರದ್ದುಗೊಳಿಸಿದೆ. ಆದರೆ ಈ ನಡುವೆ ಆರ್ ಬಿ ಐ ಕೆಲವೊಂದಿಷ್ಟು ಕಠಿಣ ಕ್ರಮಗಳನ್ನು ಕೂಡ ಕೈಗೊಂಡಿದೆ. ಸೊ ಹಾಗಾಗಿ ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡುವ ಜನರು ಈ ನಿಯಮಗಳನ್ನು ಕೂಡ ಕಟ್ಟುನಿಟ್ಟಾಗಿ ಅನುಸರಿಸಬೇಕಾಗಿದೆ. ಹಾಗಿದ್ರೆ ಯಾವುದೆಲ್ಲ? ಸೊ ಇದೀಗ ಪರವಾನಗಿ ರದ್ದುಗೊಂಡ ತಕ್ಷಣ ಗ್ರಾಹಕರು ತಮ್ಮ ಹಣದ ಬಗ್ಗೆ ಚಿಂತೆ ಮಾಡಬೇಕಾಗಿಲ್ಲ ಅಂತ ಹೇಳಿ ಆರ್ ಬಿ ಐ ಹೇಳಿದೆ. ಭಾರತದಲ್ಲಿ ಪ್ರತಿಯೊಬ್ಬ ಠೇವಣಿದಾರರ ಹಣವನ್ನ DICGC ಮೂಲಕ ವಿಮಾ ರಕ್ಷಣೆಗೆ ಒಳಪಡಿಸಲಾಗುತ್ತೆ. ಸೊ DICGC ಪ್ರತಿ ಗ್ರಾಹಕರಿಗೆ ಐದು ಲಕ್ಷದವರೆಗಿನ ಠೇವಣಿಗೆ ಸಂಪೂರ್ಣ ವಿಮಾ ಭದ್ರತೆಯನ್ನು ಒದಗಿಸುತ್ತದೆ. ಸೊ ಲಭ್ಯವಿರುವ ಮಾಹಿತಿಯ ಪ್ರಕಾರ ದೇಶದ ಸುಮಾರು ತೊಂಬತ್ತೆಂಟು ಪರ್ಸೆಂಟೇಜ್ ಗ್ರಾಹಕರ ಠೇವಣಿ ಮೊತ್ತವು ಈ ಮಿತಿಯೊಳಗೆ ಇರುತ್ತೆ. ಸೊ ಇದರಿಂದ ಬಹುತೇಕ ಎಲ್ಲರಿಗೂ ಕೂಡ ತಮ್ಮ ಸಂಪೂರ್ಣ ಹಣವನ್ನ ಮರಳಿ ಪಡೆಯಲು ಸಾಧ್ಯವಾಗುತ್ತೆ. ಒಂದು ವೇಳೆ ಯಾವುದೇ ಬ್ಯಾಂಕ್ನ ಪರವಾನಗಿ ರದ್ದಾದ್ರೆ ಅದನ್ನ ಮುಚ್ಚಿದ ನಂತರ ಗ್ರಾಹಕರು ಈ ವಿಮಾ ಮೊತ್ತವನ್ನ ಕ್ಲೈಮ್ ಮಾಡಬೇಕು. ಅದು ಯಾವುದಪ್ಪ ಅಂತ ಹೇಳಿದ್ರೆ, ಬ್ಯಾಂಕ್ಗಳು ತಮ್ಮ ಆರ್ಥಿಕ ಸ್ಥಿತಿಯ ಕುರಿತು ತ್ರೈಮಾಸಿಕ ಹಣಕಾಸು ವರದಿಗಳು ಮತ್ತು ಲೆಕ್ಕ ಪರಿಶೋಧನಾ ವರದಿಗಳನ್ನು ಕಡ್ಡಾಯವಾಗಿ ಆರ್ ಬಿ ಐಗೆ ಸಲ್ಲಿಸಬೇಕಾಗ್ತದೆ. ಇನ್ನು ಯಾವುದೇ ಬ್ಯಾಂಕ್ ಆರ್ಥಿಕವಾಗಿ ಅಪಾಯಕಾರಿ ಸ್ಥಿತಿಯಲ್ಲಿದೆ ಅಥವಾ ನಿಯಮ ಉಲ್ಲಂಘಿಸಿದೆ ಅಂತ ಹೇಳಿ ತಿಳಿದು ಬಂದ್ರೆ ಆರ್ ಬಿ ಐ ಕೂಡಲೇ ಮಧ್ಯ ಪ್ರವೇಶಿಸಿ ಗ್ರಾಹಕರ ಹಣವನ್ನ ರಕ್ಷಣೆ ಮಾಡಬೇಕು. ಸೊ ಹಾಗಾಗಿ ಗ್ರಾಹಕರು ಯಾವುದೇ ಬ್ಯಾಂಕ್ನ ಪರವಾನಗಿ ರದ್ದಾದ್ರೆ ಆರ್ ಬಿ ಐ ಮತ್ತು ಬ್ಯಾಂಕ್ನಿಂದ ಹೊರಡಿಸಲಾದ ಅಧಿಕೃತ ಸೂಚನೆಗಳನ್ನು ಮೊದಲು ಗಮನಿಸಬೇಕು. ನಿಮ್ಮ ಠೇವಣಿಯನ್ನ ಮರಳಿ ಪಡೆಯಲು DICGC ಸಂಸ್ಥೆಗೆ ಕ್ಲೈಮ್ ಅರ್ಜಿಯನ್ನು ಸಲ್ಲಿಸಿ ನಿಮ್ಮ ಬ್ಯಾಂಕ್ ಶಾಖೆ ಅಥವಾ ಆರ್ ಬಿ ಐನಿಂದ ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ಪಡೆಯಬಹುದು. ಸ್ನೇಹಿತರೆ, ಈ ಬಗ್ಗೆ ನಿಮ್ಮ ಅನಿಸಿಕೆಯನ್ನು ನಮಗೆ ಕಮೆಂಟ್ ಮಾಡಿ ತಿಳಿಸಿ. ಅದೇ ರೀತಿ ಮತ್ತಷ್ಟು ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.